Sandesh kudla ಇನ್ನೊಂದು ವಿಡಿಯೋಗೆ ಸ್ವಾಗತ. ಇದು ಆಗಿರೋ ಘಟನೆ ಮಂಗಳೂರಲ್ಲಿ. ಏನಂದರೆ ಈ ವಿಡಿಯೋ ನೋಡ್ಬೇಕಾದ್ರೆ ಸ್ವಲ್ಪ ಹೃದಯ ಗಟ್ಟಿ ಇರುವಂತ ನೋಡಿ, ಯಾಕಂದರೆ ಎಲ್ಲರ ಪಾಕೆಟಲ್ಲಿ ಮೊಬೈಲ್ ಇರುತ್ತಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಂದರೆ ಮೊಬೈಲ್ ಪಾಕೆಟಲ್ಲಿ ಇಟ್ಕೊಳ್ಬೇಕೇ ಆಗುತ್ತೆ, ಯಾಕಂದರೆ ಡೈಲಿ ಯೂಸ್ ಮಾಡುವಂಥ ಐಟಮ್ ಆಗಿರುತ್ತಲ್ಲ, ಅದಕ್ಕೋಸ್ಕರ. ಆ್ಯಕ್ಚುಲಿ ಇಲ್ಲೊಬ್ಬರು ಬಂದು ಡಿಸ್ಪ್ಲೇಗೆ ಆ್ಯಕ್ಚುಲಿ ಡಿಸ್ಪ್ಲೇ ಹಾಕ್ಲಿಕ್ಕಂತ ಬಂದಿರ್ತಾರೆ. ಅವ್ರು ಬಂದು ಅದರಲ್ಲಿ ಸ್ಕ್ರೂ ಎಲ್ಲ ರಿಮೂವ್ ಮಾಡಿಬಿಟ್ಟು ಬ್ಯಾಟ್ರಿ ರಿಮೂವ್ ಮಾಡಿ ಡಿಸ್ಪ್ಲೇ ಹಾಕಬೇಕಾಗುತ್ತೆ. ಆ್ಯಕ್ಚುಲಿ ಅವ್ರೀಗ ಸ್ಕ್ರೂ ರಿಮೂವ್ ಮಾಡಿಬಿಟ್ಟು ಬ್ಯಾಟ್ರಿ ಆ್ಯಕ್ಚುಲಿ ಗಮ್ಮ ಕಟ್ಟಿಸಿರ್ತಾರಲ್ವ, ಅದನ್ನು ರಿಮೂವ್ ಮಾಡಲಿಕ್ಕೆ ಅವರು ಸ್ವಲ್ಪ ಸ್ಪ್ರೇ ಎಲ್ಲ ಇದು ಮಾಡಿಬಿಟ್ಟು ಒಂದು ಟೂಲ್ಸನ್ನು ಹುಡುಕ್ತಿದ್ದಾರೆ. ಆ ಟೂಲ್ಸ್ ಹಾಕಿ ತೆಗಿಬೇಕಾದ್ರೆ ಅವ್ರು ಹಿಂದುಗಡೆ ಅವ್ನು ಹೇಳ್ತಿದ್ದ, ಅದೆಲ್ಲ ಹಾಕಬೇಡ, ಅಂದರೆ ಶಾರ್ಪ್ ಇರುತ್ತೆ, ಶಾರ್ಪ್ ಇದ್ದರೆ ಬ್ಯಾಟ್ರಿಗೆ ತಾಗಿದ್ರೆ ಏನಾರು ಪ್ರಾಬ್ಲಮ್ ಆಗುತ್ತೆ ಅಂತ ಅವ್ನು ಹೇಳ್ತಿದ್ದಾನೆ. ಆದರೂ ಇವ್ನು ಅವ್ನ ಮಾತು ಕೇಳದೆ ಬೇರೆ ಬೇರೆ ಟೂಲ್ಸನ್ನೆಲ್ಲ ಹುಡುಕಿ ಹುಡುಕಿ ತೆಗಿತಾ ಇದ್ದ. ಈ ಕಡೆ ಒಳಗಡೆ ಇರೋನು ಕೇಳ್ತಾನೆ, ಏನು ಬೇಕಾಗಿತ್ತು, ಡಿಸ್ಪ್ಲೇ ಬೇಕಾಗಿತ್ತಾ? ಅದಕ್ಕೆ ಅವನು ಹೌದು ಅಂತ ಹೇಳ್ತಾನೆ. ಕೊಡು, ನಾನು ತೆಗೆದು ಕೊಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಪರವಾಗಿಲ್ಲ, ನೀನು ಡಿಸ್ಪ್ಲೇ ಕೊಡು, ನಾನು ದೊಡ್ಡ ಟೆಕ್ನಿಷಿಯನ್ ಅಂತ ಹೇಳ್ತಾನೆ. ನಾನು ತಮಾಷೆಗೆ ಹೇಳ್ತಾರೆ ಆ್ಯಕ್ಚುಲಿ ಮಾತಾಡ್ಬೇಕಾದ್ರೆ ಹೇಳ್ತಾರಲ್ವ. ಆದರೆ ಇವನು ಬಿಡಲ್ಲ, ಆ ಟೂಲ್ಸನ್ನು ಹಾಕಿ ಹಾಕಿ ಒತ್ತುತ್ತಾನೆ. ಒತ್ತುತ್ತಾ ಒತ್ತುತ್ತಾ ನೋಡಿ ಮುಂದೆ ನೋಡಿ ಏನಾಗುತ್ತಂತ ನೋಡಿ. ಹಾಕ್ಬೇಕಾದ್ರೆ ಫಸ್ಟಿಗೆ ಹೊಗೆ ಬರುತ್ತೆ. ಹೊಗೆ ಬಂದಾಗ ಅವನು ಓಡಿ ಹೋಗ್ತಾನೆ ಆ ಕಡೆ, ಫುಲ್ಲು ಇದಾಗುತ್ತೆ. ಈ ಕಡೆ ಇನ್ನೊಬ್ಬ ಅಂಗಡಿಯವನು ಮೊಬೈಲ್ ಕೆಳಗೆ ಹಾಕ್ತಾನೆ. ಕೆಳಗೆ ಹಾಕಿದಾಗ ಅದು ಸ್ವಲ್ಪ ಬ್ಲಾಸ್ಟ್ ಆದಾಗ ಇದಾಗುತ್ತೆ. ಇವನು ಪಕ್ಕ ಓಡೋದವನು ತಿರ್ಗಾ ಬಂದಲ್ಲಿ ಪಕ್ಕದಲ್ಲಿ ಒಂದು ವಾಟರ್ ಬಾಟ್ಲ್ ಇರುತ್ತೆ, ಅದು ತೊಗೊಂಡು ಅದಕ್ಕೆ ಹಾಕೋಣ ಅಂತ ಹೇಳ್ತಾನೆ. ಯಾಕಂದರೆ ಕಸ್ಟಮರ್ ಮೊಬೈಲ್ ಅಲ್ವಾ, ಎಲ್ಲೇ ಎಲ್ಲ ಹಾಳಾಗುತ್ತಂತ. ನೀರು ಹಾಕಿದ್ರೆ ಆ್ಯಕ್ಚುಲಿ ಇನ್ನೂ ಹಾಳಾಗುತ್ತೆ. ಇದು ಒಂದು ಸ್ವಲ್ಪ ಕಾಮಿಡಿ ಆಗಿದೆ.